ಒಂದೇ ಕುಟುಂಬದ 7 ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಅದೇ ಕುಟುಂಬದ ಇನ್ನೂ 4 ಮಂದಿಗೆ ಹೃದಯ ಸರ್ಜರಿಯನ್ನ ಕೂಡ ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ ಇಡೀ ಕುಟುಂಬಕ್ಕೆ ಇದೆಂತ ಗತಿ ಅಂತ. 15 ವರ್ಷಗಳಲ್ಲಿ 7 ಮಂದಿ ಸಾವನ್ನಪ್ಪಿದ್ದಾರೆ. 4 ಮಂದಿಗೆ ಸರ್ಜರಿಯನ್ನ ಮಾಡಲಾಗಿದೆ ಹೃದಯಕ್ಕೆ ಸಂಬಂಧಪಟ್ಟಂತಹ. ಮುಧೋಳ ತಾಲೂಕಿನ ಚೌಡಾಪುರ ಗ್ರಾಮದ ಕುಟುಂಬ ಕಂಗಾಲಾಗಿದೆ. ಯಲ್ಲಪ್ಪ ಮತ್ತು ಯಮನವ್ವ ದಂಪತಿ ಕುಟುಂಬಕ್ಕೆ ಹೃದಯ ಬೇನೆ ನಿಲ್ತಾ ಇಲ್ಲ. ತಾಯಿ ಮಲಗಿದ್ದಲ್ಲೇ ಹೃದಯಾಘಾತವಾಗಿ ಮೃತಪಟ್ಟಿದ್ರು. ನಂತರ ಯಮನವ್ವಳ 4 ಮಕ್ಕಳು ಮತ್ತೆ 2 ಮೊಮ್ಮಕ್ಕಳು ಸಾವನ್ನಪ್ಪಿದ್ದಾರೆ. ಮೃತಪಟ್ಟಿದ್ದಂತಹ ಎಲ್ಲರೂ ಸಹ ಹೃದಯಾಘಾತದಿಂದಲೇ ಸಾವನ್ನಪ್ಪಿರೋದು ಅಚ್ಚರಿ.
ಆಟ ಆಗಾಗ ಒಟ್ಟರು ದನಕ್ಕೆ ಹೋದಲ್ಲಿ ಮೇಯ್ಗೆ ಹೋದಲ್ಲಿ ತೀರ್ಕೊಂಡಾರ್ರಿ.
ಎಷ್ಟು ಜನ ಅಮ್ಮ?
ಮತ್ತ ಹೋಗಿದ್ದ ಅವ ಮನಿಗ್ ಬರ್ಗೊರ್ದು ಸತ್ರಿ. ಮತ್ತ ಒಬ್ಬ ಕುತ್ತಲ್ಲೇ ಸತ್ರಿ. ಒಬ್ಬಾಕಿ ಮಗಳು ಒಬ್ಬನ ಮಣ್ ಕೊಟ್ಟ ಬರ್ಗೊರ್ದ ಮಗಳು ಸತ್ತಾಳ್ರಿ. ಆಟ ಆಗಾಗ ಒಟ್ಟು.
ನಮ್ಮದು ಚಿಕ್ಕ ಕುಟುಂಬ ರೀ ಸರ. ಅದೇ ನಮ್ಗೆ ಮೊದಲ ಪೈಲೆ ನಮ್ಮ ಅಜ್ಜಿ ತೀರ್ಕೊಂಡ್ರಿ ಸರ. ಅಜ್ಜಿ ತೀರ್ಕೊಂಡ್ರೆ ಆಮೇಲೆ ನಮ್ಮ ಕಾಕ ಇದೆ ಹೃದಯ ಅಪಘಾತದಿಂದ ತೀರ್ಕೊಂಡ್ರಿ. ಅಜ್ಜಿ ಆದರೂ ಹೃದಯ ಅಪಘಾತದಿಂದ ತೀರ್ಕೊಂಡ್ರಿ ಸರ. ಆನಂತರ ನಮ್ಮ ಚಿಕ್ಕಪ್ಪ ಆದರು ಅದು ಅವರಾದರೂ ಹೃದಯ ಅಪಘಾತ ತೀರ್ಕೊಂಡ್ರಿ. ಆರಾದ್ರು ನಮ್ಮ ಬಾಬಾರು ಅವರು ಹೃದಯ ಅಪಘಾತದಿಂದ ತೀರ್ಕೊಂಡ್ರು. ನಮ್ಮ ತಾಯಿ ಅವ್ರಿಗೆ ಸ್ಟಂಟ್ ಹಾಕಿದ್ರು ಸರ್. ಅವರು 4 ಜನ ಸ್ಟಂಟ್ ಹಾಕಿದ್ರು ಸರ. ಅವರು ಹೃದಯ ಅಪಘಾತದಿಂದ ಸ್ಟಂಟ್ ಹಾಕಿ ಅವ್ರಿಗೆ ಮೈಯಾಗ ಆರಾಮ್ ತಿಪ್ಸ್ಯಾರ. ಅವ್ರಿಗೆ ನಾವು ಚಿಕಿತ್ಸೆ ಪಡೆದ್ರು ಸರ. ಚಿಕಿತ್ಸೆ ಪಡೆದ್ರು ನಮ್ಮ ಕುಟುಂಬದೊಳಗಡೆ 7 ಜನ ಇದ ಹೃದಯ ಅಪಘಾತದಿಂದ ಬಲಿ ಪಡೆದೈತೆ ಸರ. ನಮ್ಮದು ಚಿಕ್ಕ ಕುಟುಂಬ ರೀ ಸರ. ಅದೇ ನಮ್ಗೆ ಮೊದಲ ಪೈಲೆ ನಮ್ಮ ಅಜ್ಜಿ ತೀರ್ಕೊಂಡ್ರಿ ಸರ. ಅಜ್ಜಿ ತೀರ್ಕೊಂಡ್ರೆ ಆಮೇಲೆ ನಮ್ಮ ಕಾಕ ಇದೆ ಹೃದಯ ಅಪಘಾತದಿಂದ ತೀರ್ಕೊಂಡ್ರಿ. ಅಜ್ಜಿ ಆದರೂ ಹೃದಯ ಅಪಘಾತದಿಂದ ತೀರ್ಕೊಂಡ್ರಿ.